ಯೂರೋ ಕಿಡ್ಸ್ ಪ್ರೀ ಸ್ಕೂಲ್ ಇದೀಗ bethamangalaದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. Euro kids pre school, Vasavi Kalyana Mantapa, ಹಳೆ ಮದ್ರಾಸ್ ರಸ್ತೆ, bethamangala.
June ಮೂರನೇ ತಾರೀಕು ನಡೀತಕ್ಕಂಥ ವಿಧಾನ ಪರಿಷತ್ ಚು- ಚುನಾವಣೆಗೆ ನಮ್ಮ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಇದು ನಾಲ್ಕನೇ ಬಾರಿ. ಅವ್ರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಭಾಳ ಹೆಚ್ಚಿನ ಅಂತರದಿಂದ ಗೆಲುವಾಗಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರುಗಳ ಒಂದು ಸಂಕಲ್ಪ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಮುಖಂಡರುಗಳು, ಪಕ್ಷದ ಕಾರ್ಯಕರ್ತರು, ಎರಡೂ ಪಕ್ಷದ ಮುಖಂಡರುಗಳು ಸೇರಿ ಇವತ್ತು ಮತ ಎಲ್ಲೆಲ್ಲಿದೆಯೋ ಅವರೆಲ್ಲರ ಹತ್ರ ಹೋಗಿ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಗೆಲ್ತ ಗೆಲ್ಲುವಂಥ ಎಲ್ಲ ಸೂಚನೆಗಳು ಕಂಡು ಬರ್ತಾ ಇದೆ. ನಮಗೆ ಒಂದು ಭರವಸೆ ಇದೆ. ಈ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಹೇಗೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾರೋ ಹಾಗೆ ನಾಲ್ಕನೇ ಬಾರಿಗೆ ವೈ ಎ ನಾರಾಯಣಸ್ವಾಮಿಯವರು ಈ ಭಾಗದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಅವರು ಮತ್ತೆ ಗೆಲ್ಲು ಗೆಲ್ತಾರೆ ಅನ್ನುವಂಥ ಎಲ್ಲ ವಿಶ್ವಾಸವು ನಂಬಿಕೆ ನಮಗಿದೆ.
ಇವತ್ತೇನು ವಿಧಾನ ಪರಿಷತ್ನ ಚುನಾವಣೆ ತಮ್ಮಲ್ಲಿ ಮತಯಾಚನೆ ಮಾಡೋಕ್ಕೆ ಬಂದಿದ್ದೀವಿ. ಇವತ್ತು ಎನ್ ಡಿ ಎ ಕೂಟದಲ್ಲಿ ಬಂದಿದ್ವಿ. B J P J D S ಪಕ್ಷದ ಎರಡರ ಒಬ್ಬ ಸಾಧಾರಣ ಹದಿನೆಂಟು ವರ್ಷದಿಂದ ಸತತವಾಗಿ ಸೇವೆ ಮಾಡ್ಕೊಂಡು ಬಂದಿರೋಂಥ ನಮ್ಮ ವೈ ಎನ್ ನಾರಾಯಣಸ್ವಾಮಿ ಅವರಿಗೆ ತಮ್ಮಲ್ಲಿ ಮತಯಾಚನೆ ಮಾಡೋಕ್ಕೆ ಬಂದಿದ್ದೀವಿ. ದಯವಿಟ್ಟು ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ ಯಾವ ಅಂಶಗಳಿಗೂ ಬಲಿಯಾಗ್ದಂಗೆ ಅವರ ಸೇವೆಯನ್ನು ತಿರ್ಗಾ ನಾವು ಸ್ಪಂದಿಸಬೇಕು, ಅವ್ರ ಸೇವೆ ನಮ್ಗೆ ಬೇಕು ಅನ್ನೋ ಉದ್ದೇಶದಿಂದ ತಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ವೈ ಎನ್ ನಾರಾಯಣಸ್ವಾಮಿ ಅವ್ರಿಗೆ ಮತ ನೀಡಬೇಕು ಎಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ನಮಗೆ ಭಾಳ ಖುಷಿ ತಂದಿದೆ. ಅವರು ಮಾಡಿರ್ತಕ್ಕಂಥ ಕೆಲಸಗಳು ಕಳೆದ ನಾಲ್ಕು ಮೂರು ಅವಧಿಗಳಲ್ಲಿ ಆ, ಈ ಕ್ಷೇತ್ರಕ್ಕೆ ಅವರು ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಆ ಮತದಾರರಿಗೆ ಅನ್ನೋದಕ್ಕಿಂತ ಎಲ್ಲ ಕ್ಷೇತ್ರದಲ್ಲಿರ್ತಕ್ಕಂಥವ್ರು ಕೂಡ ಅವರು ಅವ್ರ ಹತ್ರ ಹೋದಂಥವ್ರಿಗೆ ಸೇವೆಯನ್ನು ಮಾಡಿದ್ದಾರೆ. ಅದೆಲ್ಲ ಗುರುತಿಸಿ ಮತದಾರರು ವೋಟ್ ಮಾಡ್ತಾರೆ ಅಂತ ನಂಬಿಕೆ ನಮಗಿದೆ. ಬರ್ತಕ್ಕಂಥ ವಿಷಯಗಳು, ನಡೀತಕ್ಕಂಥ ಆ, ಕಾರ್ಯಕ್ರಮಗಳು ಮತ್ತು ಮಾತಾಡ್ತಕ್ಕಂಥ ಮಾತುಗಳನ್ನು ನಾವೆಲ್ಲರೂ ಕೂಡ ಅದನ್ನು ಭಾಳ ಹೆಚ್ಚಾಗಿ ನಾವು ಆ ಕಡೆ ಗಮನ ಹರಿಸೋದೇನು ಅಷ್ಟು ಅಗತ್ಯ ಇಲ್ಲ. ಇದು ಪ್ರಬುದ್ಧರ ಆ, ಚುನಾವಣೆ. ಆ ವಿಧಾನ ಪರಿಷತ್ ಚುನಾವಣೆನೇ ಚಿಂತಕರ ಚಾವಡಿ ಅಂತ ಕರೀತಾರೆ. ಅಲ್ಲಿ ಕೂತ್ಕೊಳ್ತಕ್ಕಂಥವ್ರು ಯಾರು ಇರಬೇಕು, ಯಾರು ಇರಬಾರ್ದು ಅನ್ನೋಂಥದ್ದು ಹೇಳಿ ಕಳೆದ ಮೂರು ಅವಧಿಯಲ್ಲಿ ಕೂಡ ವೈ ಎ ನಾರಾಯಣಸ್ವಾಮಿಯನ್ನು ಗೆಲ್ಲಿಸಿ ಅದನ್ನು ನಿರೂಪಿಸಿರ್ತಕ್ಕಂಥ ಇತಿಹಾಸ ನಿಮ್ಮೆಲ್ಲರ ಕಣ್ಮುಂದೆ ಇದೆ. ವಿಭಾಗ ಆಗಿದೆ ಅಂತ ಹೇಳಿದ್ರೆ ಮತದಾರ ವಿಭಾಗ ಆಗಿರಲ್ಲ. ಯಾರೋ ಅಲ್ಲಿ ಪ್ರಮುಖರು ಯಾವುದೋ ಆಸೆ ಆಕಾಂಕ್ಷೆಗಳಿಗೋ ಮತ್ತೊಂದು ಗೊತ್ತಿಲ್ಲ ನನಗೆ. ಹಾಗಾಗಿ ಅಲ್ಲಲ್ಲಿ ವಿರೋಧವಾಗಿ ಮಾತಾಡ್ಬೋದು. ಅದಕ್ಕೆ ಹೆಚ್ಚಾಗಿ ಮಹತ್ವ ಕೊಡುವಂಥದ್ದೇನಿಲ್ಲ. ಮತದಾರರು ತೀರ್ಮಾನ ಮಾಡಿದರೆ ವೈ ಎ ನಾರಾಯಣಸ್ವಾಮಿ ಓಟ್ ಹಾಕ್ಬೇಕಂತೇಳಿ. ಧನ್ಯವಾದ.